ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು, ನಾವು ಬೆಂಗಳೂರು ಜಿಲ್ಲೆಯವರು. ನಿಮ್ಮ ಟೆಕ್ಸ್ಟ್ ಬುಕ್ ತೆಗೆದು ನೋಡಿ, ನಾವೆಲ್ಲ ಇದ್ದಿದ್ದೇ ಬೆಂಗಳೂರು ಜಿಲ್ಲೆ, ಈಗಲೂ ಬೆಂಗಳೂರು ಜಿಲ್ಲೆನೇ. ನಮ್ಮದು ಹೊಸಕೋಟೆ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಮಾಗಡಿ, ಕನಕಪುರ, ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು. ನಮಗಿರೋ ಹೆಸರನ್ನ ನಾವೇ ಕಳ್ಕೊಬೇಕು. ನಮ್ಮ ರಾಮನಗರ ಡಿವಿಷನ್ ನಮ್ಮದು, ತಪ್ಪೇನಿಲ್ಲ. ಆ ಡಿವಿಷನ್ ಆಗಿ ಉಳ್ಕೊಂಡಿರ್ತದೆ. ನಮ್ಮ ಜಿಲ್ಲಾ ಕಚೇರಿನೂ ಅಲ್ಲೇ ಇರ್ತದೆ.
ಅಂದ್ರೆ ಇವಾಗ ಬ್ಯಾಂಗ್ ಬೆಂಗಳೂರು ಗ್ರಾಮಾಂತರ ವ್ಯಾಪ್ತಿ ಕುಣಿಗಲ್ ಕುಣಿಗಲ್ವರೆಗೂ ಹೋಗುತ್ತೆ ಅಂತ ಅಲ್ಲಿವರೆಗೂ ಆಗುತ್ತೆ.
ಇಲ್ಲ, ಕುಣಿಗಲ್ಗೂ ಇದಕ್ಕೂ ಸಂಬಂಧ ಇಲ್ಲ. ಕುಣಿಗಲ್ಲು ತುಮಕೂರು ಜಿಲ್ಲೆ.
ಎಂ ಪಿ ಕ್ಷೇತ್ರ ಅಷ್ಟೇ.
ಸರ್ ಸರಿಗ ಹಿಂದೆ ಇದ್ದಂತ ಕುಮಾರಸ್ವಾಮಿ ಅವರು ರಾಮನಗರ ಮತ್ತೆ ಚನ್ನಪಟ್ಟಣವನ್ನ ಅವಳಿ ನಗರವನ್ನಾಗಿ ಮಾಡಿ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ತಿದ್ರು, ಅಂದ್ರೆ ಪಾಲಿಕೆ ಮಾಡೋ ರೀತಿ. ಆದ್ರೆ ನೀವು ನೋಡಿದ್ರೆ ಬೆಂಗಳೂರನ್ನ ಸೇರಿಸ್ತೀನಿ ಅಂತ ಹೇಳ್ತೀರಾ ಬೆಂಗಳೂರು.
ಏನಪ್ಪ, ನಾನೇನು ಹೇಳಿದ್ದೀನಿ ಅಂತ ನಿನಗೆ ಅರ್ಥ ಆಗಿಲ್ಲ. ಅವ್ರು ಹೇಳಿದ್ರು, ಅವ್ರಿಗೆ ಅಧಿಕಾರ ಇತ್ತು, ಎರಡು ಸತಿ ಸಿ ಎಂ ಆಗಿದ್ರು, ಮಾಡಿದ್ರ?
ನೋಡಿ
ನಾನು ಮಾತು ನಾನು ಹೇಳ್ತಾ ಇಲ್ಲ, ಮಾತು ಮಾಡೋಕೆ ಹೋಗೋದಿಲ್ಲ. ನಾನೇನಾದ್ರು ಮಾತು ಕೊಟ್ಟರೆ ನಾನು ಮಾತು ಉಳಿಸ್ಕೊಳ್ಳೋದು, ಅದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಇದು ಗ್ಯಾರಂಟಿನಾ ಸರ್?
ಈಗ ಚನ್ನಪಟ್ಟಣದಲ್ಲಿ ಸೈಟ್ ಹಂಚೋ ವಿಚಾರವಾಗಿ ಪ್ರತಿಯೊಂದು ಸಭೆಯಲ್ಲಿ ಮಾತಾಡಿದ್ರು ಸರ್. ಗಡುವು ಏನಿದೆ ಸರ್? ಇಷ್ಟು ದಿನದ ಒಳಗಡೆ ಆಗುತ್ತೆ ಮನೆ ಸೈಟ್ ಅನ್ನೋದು.
ಈಗ ಫಸ್ಟು ಟ್ಯಾಬಲ್ ಮಾಡ್ತೀವಿ, ಯಾರು ನಿಜವಾಗಿಲ್ಲ ಅನ್ನೋದು ಲಿಸ್ಟ್ ಮಾಡ್ತೀವಿ. ಕೆಲವರು ಮನೆ ಇರೋರು ಒಂದು ಸೈಟ್ ಕೊಡ್ತಾರೆ ಅಂತ ಅರ್ಜಿ ಕೊಟ್ಟಿರ್ತಾರೆ, ಅದೆಲ್ಲ ಪರಿಶೀಲನೆ ಮಾಡ್ತೀವಿ. ಅದಾದಮೇಲೆ ಎಷ್ಟು ಬೇಕು ಅಂತ ತಿಳ್ಕೊಳ್ತೀವಿ. ಅದ್ರ ಮೇಲೆ ಜಮೀನನ್ನ ಖರೀದಿ ಮಾಡ್ತೀವಿ. ಗೌರ್ಮೆಂಟ್ ಇದ್ದರೆ ಗೌರ್ಮೆಂಟ್ ಜಮೀನು, ಇಲ್ಲ ಅಂದ್ರೆ ನಾವು ಖರೀದಿ ಮಾಡ್ತೀವಿ.
ಅಲ್ಲ, ಈ ಪ್ರೊಸೆಸ್ ಮುಗಿಯೋದ್ರೊಳಗಡೆ ಎಷ್ಟು ಅವಧಿ ಇರ್ಬೋದು ಅನ್ನೋದ್ರ ಬಗ್ಗೆ ಸರ್.
ಸರಿಗ
ಎಲ್ಲ ಜಮೀನು ವ್ಯಾಪಾರ ಮಾಡಬೇಕು, ಈ ನಿನ್ನ ಜಮೀನು ಕೊಡಬೇಕು, ನೀನು ಒಂದು ಬೆಲೆ ಹೇಳ್ತೀಯ, ಗೌರ್ಮೆಂಟ್ ಒಂದು ಬೆಲೆ ಇರ್ತದೆ, ಎಲ್ಲ ಕೂತ್ಕೊಂಡು ಮಾತಾಡ್ತೀವಿ.
ಸರಿಗ ಸುದೀರ್ಘವಾಗಿ ಐದಾರು ದಿನ ಪ್ರವಾಸವನ್ನ ಮಾಡಿದಿರಿ ಚನ್ನಪಟ್ಟಣವನ್ನ. ಮುಂದಿನ ದಿನಗಳಲ್ಲಿ ಯಾವಾಗ ಬರ್ತೀರಿ? ಜೊತೆಗೆ ಇಲಾಖಾವಾರು ಸಚಿವರನ್ನು ಕೂಡ ಕರೆಸ್ತೀನಿ ಅಂತ ಹೇಳಿದಿರಿ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ, ಅದು ಯಾವಾಗ ಆಗ್ಬೋದು ಅಂತ?
ಬರ್ತಾರೆ, ಅವರೆಲ್ಲ ಬರ್ತಾರೆ.
ಸರ್ ಈಗ.
ಎಲ್ಲ ಅರ್ಜಿಗಳೆಲ್ಲ ಫಸ್ಟು ನಾವು ಇದನ್ನು ಮಾಡ್ತೀವಿ,
ಡಿವೈಡ್.
ಸಾರ್ಟ್ ಔಟ್ ಮಾಡ್ತೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.